ಎಲ್ಲರಿಗೂ Prema vlogಗೆ ಸ್ವಾಗತ. ಇವತ್ತು ಪುದೀನ ರೈಸ್ ಮಾಡೋಣ ಬನ್ನಿ. ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕಂತೂ. ಪುದೀನ ಸೊಪ್ಪು ಜಾಸ್ತಿ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಬೆಳಗ್ಗೆ ದೋಸೆ ಮಾಡ್ತಾಯಿದ್ದೆ, ಪುದೀನ ರೈಸು ನನ್ನ ಮಗಳಿಗೆ ಮಾಡ್ತಾಯಿದ್ದೆ. ನಮ್ಮ ಯಜಮಾನ್ರು ಕೂಡ ನಾಷ್ಟಕ್ಕೆ ಬಂದು ತಿಂತಾಯಿದ್ದಾರೆ. ನೋಡಿ, ದೋಸೆ ಕೂಡ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಅಕ್ಕಿನ ನೆನೆಸಿಟ್ಟಿದ್ದೀನಿ. ಒಂದು ಗ್ಲಾಸ್ ಅಕ್ಕಿನ ನೆನೆಸಿಟ್ಟಿದ್ದೀನಿ. ಎಷ್ಟು ಹೊತ್ತು ನೆನೆಯುತ್ತೆ ಅಷ್ಟು ಚೆನ್ನಾಗಿರುತ್ತೆ ಅನ್ನ. ನೋಡಿ, ಪುದೀನ ಸೊಪ್ಪು ಸ್ವಲ್ಪ ಜಾಸ್ತಿನೇ ಇರಲಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಪುದೀನ ಸೊಪ್ಪು ಜಾಸ್ತಿ ಎಷ್ಟು ಹಾಕ್ತೀರ ಅಷ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದು ಸ್ವಲ್ಪ ಒಂದು ಇಂಚು ಶುಂಠಿ, ಒಂದು 3 ಹಸಿರುಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಟೊಮೊಟೊ ಮತ್ತು ಒಂದು ಈರುಳ್ಳಿ ಕಟ್ ಮಾಡಿಟ್ಟಿದ್ದೀನಿ. ಇನ್ನು ಮಾಮೂಲಿ ಪಲಾವಿಗೆ ಹಾಕ್ತಿರಲ್ಲ ಆ ಥರ ಗರಂ ಮಸಾಲ ಐಟಮು ಇದೆಲ್ಲ ರುಬ್ಬಕ್ಕೆ ಹಾಕ್ತೀನಿ ನಾನು. ಈ ಕಡೆದು ಮಾತ್ರ ಹಾಗೆ ಒಗ್ಗರಣೆಗೆ ಹಾಕ್ತೀನಿ. ಸ್ವಲ್ಪ ಧನಿಯಾ ಪೌಡ್ರ್ ತಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಪುದೀನ ಎಲ್ಲ ಚೆನ್ನಾಗಿ ತೊಳ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದರಲ್ಲಿ ಖಾರ ಜಾಸ್ತಿ ಇರೋದ್ರಿಂದ ನಾನು ಇದು ತಗೊಂಡಿಲ್ಲ, ಏನು ಹಸಿರು ಮೆಣಸಿನ್ಕಾಯಿ ಕಡಿಮೆ ತಗೊಂಡಿದ್ದೀನಿ. ಖಾರ ಇರುತ್ತೆ ಇದು, ಒಣಮೆಣ್ಸಿನ್ಕಾಯಿ ಹಾಕ್ಬಾರ್ದು, ಹಸಿರು ಮೆಣಸಿನ್ಕಾಯಿನೇ ಹಾಕಬೇಕು. ಶುಂಠಿನ ನೋಡಿ ತೊಳೆದ್ಬಿಟ್ಟು ಕಟ್ ಮಾಡಿ ಹಾಕಿದ್ದೀನಿ. 3 ಹಸಿರು ಮೆಣಸಿನ್ಕಾಯಿ ಹಾಕಿರೋದು ನಾನಿಲ್ಲಿ. ಬೆಳ್ಳುಳ್ಳಿ ಸ್ವಲ್ಪ ತೆಂಗಿನಕಾಯಿ ಹಾಕ್ತೀನಿ, ಚೆನ್ನಾಗಿ ಬರುತ್ತೆ ಅಂತ. ಸ್ವಲ್ಪ ಹಸಿ ಕೊಬ್ಬರಿ, ಹಸಿದು ತೆಂಗಿನಕಾಯಿ ತುರಿ. ನೋಡಿ, ಇಷ್ಟನ್ನು ಚೆನ್ನಾಗಿ ರುಬ್ಕೊಳ್ಳೋಣ. ನೋಡಿ, ಸಣ್ಣಕ್ಕೆ ರುಬ್ಬಿದ್ದೀನಿ. ಇದು ಸ್ವಲ್ಪ ಹೊತ್ತಾಗುವಾಗ ಕಪ್ಪಾಗುತ್ತೆ. ರುಬ್ಬಿದ ತಕ್ಷಣ ಮಾಡಿದ್ರೆ ಬೇಗ ಅನ್ನನೂ ಕೂಡ ಗ್ರೀನಾಗಿರುತ್ತೆ. ನೋಡಿ, ದೋಸೆ ಕೂಡ ಆಯಿತು. ಇವಾಗ ಕುಕ್ಕರ್ ಇಟ್ಕೊಳ್ಳೋಣ. ದೋಸೆ ಎಲ್ಲ ಆಗಿದೆ. ಕುಕ್ಕರ್ ಇಟ್ಕೊಂಡು ನೋಡಿ, ದೋಸೆ ಆಗಿದೆ. ನಾನು ತಿಂತೀನಿ ಇವಾಗ. ಇದನ್ನು ರೆಡಿ ಮಾಡಿಬಿಟ್ಟು ನಾನು ಕೂಡ ದೋಸೆ ತಿಂತೀನಿ. ನನ್ನ ಮಗಳು ದೋಸೆ ಇಡ್ಲಿ ಅಂದರೆ ಕೈ ಕೈಯ ಅಂತ ಅಂತಾಳೆ. ನೋಡಿ, ನಂದಿನಿ ತುಪ್ಪ ತಂದಿದ್ದೆ, ಶುದ್ಧ ತುಪ್ಪ, 105 ರೂಪಾಯಿ ಅರ್ಧ kg. ಸ್ವಲ್ಪ ಕಡಿಮೆ ಆಗಿದೆ ಅನಿಸುತ್ತೆ, 325 ರೂಪಾಯಿನ ತಾಳರು. ನೋಡಿ, ಅದಕ್ಕೆ ಸ್ವಲ್ಪ ತುಪ್ಪನೂ ಹಾಕಿದ್ದೀನಿ, ಎಣ್ಣೆ ಹಾಕಿದ್ದೀನಿ, ಈರುಳ್ಳಿ ಮತ್ತು ಗೋಡಂಬೆ. ಈ ಪುದೀನ ಪಲಾವಿಗೆ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಮಧ್ಯ ಮಧ್ಯೆ ಅದು ಸಿಗುವಾಗ. ನೋಡಿ, ಪಲಾವ್ ಎಲೆ ಹಾಕೋಣ. ಎಲ್ಲನೂ ಕೂಡ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಬೇಕಾದ್ರೆ ಜಾಸ್ತಿ ಹಾಕ್ರಿ, ಸಿಹಿ ಆಗುತ್ತೆ ಅಂತ ನಾನು ಕಡಿಮೆ ಹಾಕಿದ್ದೀನಿ ಈರುಳ್ಳಿನ, ಸ್ವಲ್ಪ ಮಾಡೋದ್ರಿಂದ. ನೋಡಿ, ಈ ಮಸಾಲೆ ಎಲ್ಲ ಚೆನ್ನಾಗಿ ಬೇಯಲಿ, ಸ್ವಲ್ಪ ಸಿಹಿ ವಾಸನೆ ಹೋಗೋವರೆಗೂ ಬೇಯಬೇಕು. ಆಗಲೇ ಪಲಾವ್ ಆಗಲಿ ಈ ಅನ್ನದ ಐಟಮು ಚೆನ್ನಾಗದು ತುಂಬಾ. ಆ ಮಸಾಲೆದು ಎಲ್ಲ ಹಸಿ ವಾಸನೆ ಹೋಗಬೇಕು, ಈ ಎಣ್ಣೆಲಿ ಚೆನ್ನಾಗಿ ಬೇಯಬೇಕು, ತುಂಬಾ ಚೆನ್ನಾಗಿರುತ್ತೆ.
ತಿನ್ನೋದಕ್ಕೆ. ನಿಮಗೆ ಬೇಕಾದ್ರೆ ಮೊಸರು ಯೂಸ್ ಮಾಡ್ಬೋದು, ಇದಕ್ಕೆ ಪನ್ನೀರು ಕೂಡ ಹಾಕ್ಬೋದು, ಕಟ್ ಮಾಡಿ ಫ್ರೈ ಮಾಡಿಬಿಟ್ಟು. ನೋಡಿ, ಟೊಮೊಟೊ ಹಾಕ್ತಾಯಿದ್ದೀನಿ. ಈ ಪುದೀನ ರೈಸಿಗೆ ಟೊಮೊಟೊ ಹಾಕಲ್ಲ ನಾನು, ಟೇಸ್ಟ್ ಇರುತ್ತೆ ಅಂತ ಅದಕ್ಕೋಸ್ಕರ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿರುತ್ತೆ ತಿನ್ನೋದಕ್ಕಂತೂ ಒಳ್ಳೆ ಪರಿಮಳ ಬರ್ತಾಯಿರುತ್ತೆ. ನಾವು ಇಲ್ಲಿ ಫಂಕ್ಷನ್ಗಳಿಗೆ ಹೋಗಿ ತಿಂತೀವಲ್ಲ, ಆ ಥರ ಇರುತ್ತೆ. ನೋಡಿ, ಇದಕ್ಕೆ ಸ್ವಲ್ಪ ಟೊಮೊಟೊ ಬೇಯಲಿ ಅಂತ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಎಲ್ಲರೂ ಕೂಡ ವೀಡಿಯೋಗಳನ್ನು ನೋಡಿ ದಯವಿಟ್ಟು. ನೀವು ನೋಡೋದ್ರಿಂದನೇ ನಮಗೆ ಯೂಟ್ಯೂಬಿಂದ ಆಫರು ಅದು ಇದು ಬರೋದು. ನೋಡಿ, ಅಕ್ಕಿ ಹಾಕೋಣ, ಎಲ್ಲ ಆಯಿತು. ನಂದು ವಾಚ್ ಅವರ್ ಕೂಡ ಮುಗಿದಿದೆ. ಇನ್ನು ದುಡ್ಡು ಬರೋಕ್ಕೆ ಬಾಕಿನ ಇಲ್ಲ, ಇನ್ನೂ ಜನಗಳು ನೋಡೋಕೆ ಬಾಕಿನ ಗೊತ್ತಿಲ್ಲ. ನೀವೆಲ್ಲ ನೋಡೋದ್ರಿಂದನೇ ಅಷ್ಟು 4000 ವಾಚ್ ಅವರ್ ಆಗಿರೋದು. ಎಲ್ಲರೂ ಬಂದು ಸಪೋರ್ಟ್ ಮಾಡ್ತೀರಾ, ಲೈವಿಗೂ ಕೂಡ ಸಪೋರ್ಟ್ ಮಾಡ್ತೀರಾ. Thank you ಎಲ್ಲರಿಗೂ. ಮಂಜುಳಕ್ಕ, ನೇತ್ರ ಆಗಲಿ, ಡಾಲಿ ಅಕ್ಕ ಆಗಲಿ, ಎಲ್ಲರೂ ಕೂಡ ಬರ್ತಾರೆ. ನಮ್ಮ ಚಂದ್ರಿಕಾ ಅವರು ಎಲ್ಲರೂ ಕೂಡ, ನಾಗರಾಜಣ್ಣ ಆಗಲಿ, ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಾರೆ. ಹಾಗೆ ನಮ್ಮ ವಜ್ರಮುನಿಯವರು, ನಮ್ಮ ಅಪ್ಪ ಹೇಗಿದ್ದಾರೆ ವಜ್ರಮುನಿಯವರೇ, ಚೆನ್ನಾಗಿದ್ದಾರಾ? ನೋಡಿ, ನೀರು ಹಾಕೋಣ, ಬಿಸಿನೀರು ಕಾಯಿಸಿಟ್ಕೊಂಡಿದ್ದೆ. ಹಾಗೆ ವಜ್ರಮುನಿ ಅಂತ ಬರ್ತಾರೆ. ನಮ್ಮ ವಜ್ರಮುನಿ ಘಟೋದ್ಗಜ ವಜ್ರಮುನಿ ಎಲ್ಲ ಕುನ್ನಿ ಆ ಥರ ನಮ್ಮ ವಜ್ರಮುನಿಯವರು ವಯಸ್ಸು ತುಂಬ ಇದಲ್ವ. ನೋಡಿ, ಉಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪಿದ್ರೆ ಕರೆಕ್ಟು. ಉಪ್ಪು ಜಾಸ್ತಿ ಆದರೆ ಊಟ ಕೆಟ್ಟೋಯ್ತು ಅಂತ ಅರ್ಥ. ಉಪ್ಪು ಕಡಿಮೆ ಆದರೆ ಹಾಕ್ಕೋಬೋದು, ಜಾಸ್ತಿ ಆದರೆ ಏನೇ ಮಾಡಿದ್ರೂ ಕಡಿಮೆ ಮಾಡೋಕ್ಕಾಗಲ್ಲ ನೋಡಿ. ಅದಕ್ಕೋಸ್ಕರ ನೀರು ಸ್ವಲ್ಪ ಜಾಸ್ತಿನೇ ಇರಲಿ, ಕಡಿಮೆ ಆದರೆ ಗಟ್ಟಿಯಾಗುತ್ತೆ ಅನ್ನ ತುಂಬಾ ಆರಿದ ಮೇಲೆ. ನೋಡಿ, ಪಲಾವು ಇಂಥ ಐಟಮ್ ಎಲ್ಲ ನಾನು 2 ದಿವಸ ಇದ್ದರೂ ತಿಂತೀನಿ. ನಾನು ಕೂಡ ದೋಸೆ ತಿಂತೀನಿ. ಇದೆಲ್ಲ ರೆಡಿ ಆಯ್ತಲ್ಲ, ದೋಸೆ ತಿಂದು ಮುಗಿಸ್ತೀನಿ ಅಷ್ಟೊತ್ತಿಗೆ. ಇದು 2 ವಿಷಲಾದರೆ ಸಾಕು. ಆರಿ ನೋಡಿ ಆಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋದಕ್ಕಲ್ಲ, ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನೋಡಿ, ದೋಸೆ ತಿಂದಿದ್ದೆ, ಮತ್ತೆ ಪಲಾವ್ ತಿಂತೀನಿ <laughs> ತೋರ್ಸೋದಕ್ಕೋಸ್ಕರ ಇದೆಲ್ಲ ತಿನ್ನಲ್ಲ ನಾನು. <laughs> ನೋಡಿ, ತುಂಬಾ ಚೆನ್ನಾಗಿದೆ, ಒಳ್ಳೆ ಘಮ ಘಮ ಬರ್ತಾಯಿದೆ ಪುದೀನ ಸೊಪ್ಪಿಂದು. ಘಮ ಬರಲ್ಲ, ಯಾಕೆ ಅಂದರೆ ಅಲ್ಲಿ ಫ್ರೈ ಮಾಡಿದ್ವಲ್ಲ, ಈಗಿನ ಯಾವುದೂ ಘಮ ಬರಲ್ಲ. ಮೂಗೆಲ್ಲ ಹೆಕ್ಕುಟ್ಟೋಗಿದೆ, ಯಾಕೆ ಅಂದರೆ ಕೊರೋನಾ ಬಂದಿದ ಮೇಲೆ. ನೋಡಿ, ಚೆನ್ನಾಗಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಎಲ್ಲರೂ ಫುಲ್ ವಿಡಿಯೋ ನೋಡಿ, ಒಂದು 5-6 ನಿಮಿಷ ಇರುತ್ತೆ. ನೀವು 5 ನಿಮಿಷ ಆಚೆ ಈಚೆ ಒಡ್ಡಾಡಿ ಬರೋ ಅಷ್ಟರೊಳಗೆ 5 ನಿಮಿಷ ಆಗಿರುತ್ತೆ. ಅಷ್ಟರಲ್ಲಿ ಈ ವಿಡಿಯೋ ಕೂಡ ಮುಗ್ದಿರುತ್ತೆ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್.